ಓಂ ಶಾಂತಿ. ಮುರಳಿಯ ದಿನಾಂಕ 8/5/2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ವಿಶ್ವದ ಸರ್ವ ಆತ್ಮಗಳು ಬುದ್ಧಿ ಇಲ್ಲದವರು, ದುಃಖಿಗಳು ಆಗಿದ್ದಾರೆ. ನೀವು ಅವರ ಮೇಲೆ ಉಪಕಾರ ಮಾಡಿ, ತಂದೆಯ ಪರಿಚಯ ಕೊಟ್ಟು ಖುಷಿಯಲ್ಲಿ ತನ್ನಿ, ಅವರ ಕಣ್ಗಳನ್ನು ತೆರೆಯಿರಿ. ಪ್ರಶ್ನೆ: ಯಾವುದೇ ಸೇವಾ ಕೇಂದ್ರದ ವೃದ್ಧಿಗೆ ಆಧಾರವೇನಾಗಿದೆ? ಉತ್ತರ: ನಿಸ್ವಾರ್ಥ ಸತ್ಯಹೃದಯದ ಸೇವೆ. ನಿಮಗೆ ಸೇವೆಯಲ್ಲಿ ಸದಾ ಆಸಕ್ತಿ ಇದ್ದರೆ ಹುಂಡಿ ತುಂಬುತ್ತಲಿರುತ್ತದೆ. ಎಲ್ಲಿ ಸೇವೆ ಇರುತ್ತದೆಯೋ ಅಲ್ಲಿ ಪ್ರಬಂಧ ಮಾಡಬೇಕು. ಯಾರಿಂದಲೂ ಬೇಡಬಾರದು. ಬೇಡುವುದಕ್ಕಿಂತ ಸಾಯುವುದು ಲೇಸು. ಎಲ್ಲವೂ ತಾನಾಗಿಯೇ ಬರುತ್ತದೆ. ನೀವು ಹೊರಗಿನ ಜಗತ್ತಿನವರಂತೆ ಚಂದ ಸೇರಿಸಬಾರದು. ಬೇಡುವುದರಿಂದ ಸೇವಾ ಕೇಂದ್ರದ ಸಂಪನ್ನವಾಗುವುದಿಲ್ಲ, ವೃದ್ಧಿಯಾಗುವುದಿಲ್ಲ. ಆದ್ದರಿಂದ ಬೇಡದೆ ಸೇವಾ ಕೇಂದ್ರವನ್ನು ವೃದ್ಧಿ ಮಾಡಬೇಕು. ಓಂ ಶಾಂತಿ. ಆತ್ಮಿಕ ಮಕ್ಕಳು ಇಲ್ಲಿ ಕುಳಿತಿದ್ದೀರಿ ಹಾಗೂ ಬುದ್ಧಿಯಲ್ಲಿ ಈ ಜ್ಞಾನವಿದೆ. ನಾವು ಪ್ರಾರಂಭದಲ್ಲಿ ಹೇಗೆ ಮೇಲಿಂದ ಬರುತ್ತೇವೆ, ವಿಷ್ಣುವಿನ ಅವತರಣೆಯ ಆಟವನ್ನು ತೋರಿಸುತ್ತಾರೆ. ವಿಮಾನದಲ್ಲಿ ಕುಳಿತು ವಿಷ್ಣುವು ಮೇಲಿಂದ ಇಳಿಯುತ್ತಾನೆ ಎಂದು ನೀವು ಮಕ್ಕಳು ತಿಳಿದಿದ್ದೀರಿ. ಅವತಾರ ಮೊದಲಾದವುಗಳೆಲ್ಲವೂ ತೋರಿಸುವುದು ತಪ್ಪಾಗಿದೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ನಾವಾತ್ಮರು ಮೂಲತಃ ಎಲ್ಲಿದ್ದವರು, ಹೇಗೆ ಮೇಲಿಂದ ಮತ್ತೆ ಇಲ್ಲಿಗೆ ಬರುತ್ತೇವೆ, ಹೇಗೆ 84 ಜನ್ಮಗಳ ಪಾತ್ರವನ್ನು ಅಭಿನಯಿಸಿ ಪತಿತರಾಗುತ್ತೇವೆ. ಈಗ ತಂದೆ ಮತ್ತೆ ಪವಿತ್ರರನ್ನಾಗಿ ಮಾಡುತ್ತಾರೆ. ವಿದ್ಯಾರ್ಥಿಗಳಾದ ನಿಮ್ಮ ಬುದ್ಧಿಯಲ್ಲಿ ಅಗತ್ಯವಾಗಿ ಇದು ಇರಬೇಕು. ನಾವು 84 ಜನ್ಮಗಳಲ್ಲಿ ಹೇಗೆ ಸುತ್ತಾಡುತ್ತೇವೆ, ಇದು ಸ್ಮೃತಿಯಲ್ಲಿರಬೇಕಾಗಿದೆ. ನೀವು ಹೇಗೆ 84 ಜನ್ಮಗಳನ್ನು ಪಡೆಯುತ್ತೀರೆಂದು ತಂದೆಯೇ ತಿಳಿಸುತ್ತಾರೆ. ಕಲ್ಪದ ಆಯಸ್ಸನ್ನು ಬಹಳ ವಿಸ್ತಾರ ಮಾಡಿರುವ ಕಾರಣ ಈ ಸಹಜ ಮಾತನ್ನು ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ಆದ್ದರಿಂದ ಇದನ್ನು ಅಂಧಶ್ರದ್ಧೆ ಎಂದು ಕರೆಯಲಾಗುತ್ತದೆ. ಉಳಿದ ಎಲ್ಲ ಧರ್ಮಗಳು ಹೇಗೆ ಸ್ಥಾಪನೆಯಾಗುತ್ತದೆ ಎಂದು ನಿಮ್ಮ ಬುದ್ಧಿಯಲ್ಲಿದೆ. ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಪಾತ್ರವನ್ನು ಅಭಿನಯಿಸುತ್ತಾ ಈಗ ಅಂತ್ಯದಲ್ಲಿ ಬಂದು ತಲುಪಿದ್ದೇವೆಂದು ಈಗ ನೀವು ತಿಳಿದುಕೊಂಡಿದ್ದೀರಿ. ಈಗ ಮತ್ತೆ ಹಿಂತಿರುಗಿ ಹೋಗುತ್ತೇವೆ. ಈ ಜ್ಞಾನವು ನೀವು ಮಕ್ಕಳಿಗಾಗಿಯೇ ಇದೆ. ಪ್ರಪಂಚದಲ್ಲಿ ಯಾರೂ ಸಹ ಈ ಜ್ಞಾನವನ್ನು ತಿಳಿದುಕೊಂಡಿಲ್ಲ.
5000 ವರ್ಷಗಳ ಹಿಂದೆ ಸ್ವರ್ಗವಿತ್ತೆಂದು ಹೇಳುತ್ತಾರೆ. ಆದರೆ ಇದನ್ನು ಸ್ವಲ್ಪವೂ ತಿಳಿದುಕೊಂಡಿಲ್ಲ. ಅವಶ್ಯವಾಗಿ ಆದಿ ಸನಾತನ ದೇವಿ ದೇವತೆಗಳ ರಾಜ್ಯವಿತ್ತು, ಆದರೆ ಇದನ್ನು ಸ್ವಲ್ಪವೂ ತಿಳಿದುಕೊಂಡಿಲ್ಲ. ನಾವು ಸಹ ಮೊದಲು ತಿಳಿದುಕೊಂಡಿರಲಿಲ್ಲ ಎಂಬುದನ್ನು ನೀವೇ ತಿಳಿದುಕೊಂಡಿದ್ದೀರಿ. ಅನ್ಯ ಧರ್ಮದವರು ತಮ್ಮ ಧರ್ಮಸ್ಥಾಪಕನನ್ನೇನು ತಿಳಿದುಕೊಂಡಿರುವುದಿಲ್ಲವೇನು? ಈಗ ತಿಳಿದಿರುವವರು ಹಾಗೂ ಜ್ಞಾನ ಸಂಪನ್ನರ ಆಗಿದ್ದೀರಿ. ಪ್ರಪಂಚದಲ್ಲಿರುವವರೆಲ್ಲರೂ ತಿಳುವಳಿಕೆ ಇಲ್ಲದವರಾಗಿದ್ದಾರೆ. ನಾವು ಎಷ್ಟೊಂದು ಬುದ್ಧಿವಂತರಾಗಿದ್ದೆವು, ಈಗ ಮತ್ತೆ ಬುದ್ಧಿ ಇಲ್ಲದವರಾಗಿದ್ದೇವೆ. ಮತ್ತೆ ಈಗ ತಿಳುವಳಿಕೆ ಇಲ್ಲದ ಅಪರಿಚಿತರಾಗಿದ್ದೇವೆ. ಮನುಷ್ಯರಾಗಿದ್ದು ಅಥವಾ ಪಾತ್ರಧಾರಿಗಳಾಗಿದ್ದು ನಾವು ತಿಳಿದುಕೊಂಡಿರಲಿಲ್ಲ. ನೋಡಿ, ಜ್ಞಾನದ ಪ್ರಭಾವ ಹೇಗಿದೆ ಎಂಬುದನ್ನು ನೀವು ಮಾತ್ರ ತಿಳಿದುಕೊಂಡಿದ್ದೀರಿ. ಆದ್ದರಿಂದ ಮಕ್ಕಳ ಆಂತರ್ಯದಲ್ಲಿ ಎಷ್ಟೊಂದು ಗದ್ಗದಿತರಾಗಿರಬೇಕು. ಧಾರಣೆಯಾದಾಗ ಆಂತರ್ಯದಲ್ಲಿ ಖುಷಿಯಾಗುತ್ತದೆ. ನಾವು ಪ್ರಾರಂಭದಲ್ಲಿ ಹೇಗೆ ಬಂದು ಈಗ ಶೂದ್ರ ಕುಲದಿಂದ ಬ್ರಾಹ್ಮಣ ಕುಲದಲ್ಲಿ ಪರಿವರ್ತನೆಯಾಗಿದ್ದೇವೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ಈ ಸೃಷ್ಟಿಚಕ್ರವು ಹೇಗೆ ತಿರುಗುತ್ತದೆ ಎಂಬುದನ್ನು ನಿಮ್ಮ ವಿನಃ ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಆಂತರ್ಯದಲ್ಲಿ ಜ್ಞಾನದ ನೃತ್ಯ ಮಾಡಬೇಕಾಗಿದೆ. ತಂದೆಯು ನಮಗೆ ಎಷ್ಟೊಂದು ಅದ್ಭುತವಾದ ಜ್ಞಾನವನ್ನು ಕೊಡುತ್ತಾರೆ. ಈ ಜ್ಞಾನದಿಂದ ನಾವು ನಮ್ಮ ಆಸ್ತಿಯನ್ನು ಪಡೆಯುತ್ತೇವೆ. ರಾಜಯೋಗದಿಂದ ರಾಜರಿಗೂ ರಾಜರನ್ನಾಗಿ ಮಾಡುತ್ತೇನೆಂದು ಬರೆಯಲ್ಪಟ್ಟಿದೆ. ಆದರೆ ಸ್ವಲ್ಪವೂ ತಿಳಿದುಕೊಳ್ಳಲು ಬರುತ್ತಿರಲಿಲ್ಲ. ಈಗ ಬುದ್ಧಿಯಲ್ಲಿ ಎಲ್ಲ ರಹಸ್ಯವೂ ತಿಳಿದು ಬಂದಿವೆ. ನಾವು ಶೂದ್ರರಿಂದ ಈಗ ಬ್ರಾಹ್ಮಣರಾಗುತ್ತೇವೆ. ಈ ಮಂತ್ರವು ಬುದ್ಧಿಯಲ್ಲಿದೆ. ನಾವೇ ಬ್ರಾಹ್ಮಣರು ಸೋ ದೇವತೆಗಳಾಗುತ್ತೇವೆ. ನಂತರ ನಾವೇ ಇಳಿಯುತ್ತಾ ಇಳಿಯುತ್ತಾ ಕೆಳಗೆ ಬರುತ್ತೇವೆ. ಎಷ್ಟೊಂದು ಪುನರ್ಜನ್ಮವನ್ನು ಪಡೆದು ಚಕ್ರ ತಿರುಗಿಸುತ್ತೀರಿ. ಈ ಜ್ಞಾನವು ಬುದ್ಧಿಯಲ್ಲಿರುವ ಕಾರಣ ಖುಷಿಯಲ್ಲಿರಬೇಕಾಗಿದೆ. ಅನ್ಯರಿಗೂ ಈ ಜ್ಞಾನವನ್ನು ಹೇಗೆ ತಿಳಿಸುವುದು? ಎಷ್ಟೊಂದು ವಿಚಾರಗಳು ನಡೆಯುತ್ತಿರಬೇಕು. ಎಲ್ಲರಿಗೂ ತಂದೆಯ ಪರಿಚಯವನ್ನು ಹೇಗೆ ಕೊಡುತ್ತೀರಿ? ನೀವು ಬ್ರಾಹ್ಮಣರು ಎಷ್ಟೊಂದು ಉಪಕಾರ ಮಾಡುತ್ತೀರಿ. ತಂದೆಯು ಸಹ ನಿಮಗೆ ಉಪಕಾರ ಮಾಡುತ್ತಾರಲ್ಲವೇ? ಯಾರು ಸಂಪೂರ್ಣ ಅಜ್ಞಾನಿಗಳಾಗಿದ್ದಾರೆ ಅವರನ್ನು ಸದಾ ಸುಖಿಗಳನ್ನಾಗಿ ಮಾಡಿ ಕಣ್ಣುಗಳನ್ನು ತೆರೆಯಿರಿ. ಆಗ ಖುಷಿಯಾಗುತ್ತದೆ ಅಲ್ಲವೇ? ಯಾರಿಗೆ ಸೇವೆಯ ಆಸಕ್ತಿ ಇರುತ್ತದೆ ಅವರ ಆಂತರ್ಯದಲ್ಲಿ ಬಹಳ ಖುಷಿ ಇರಬೇಕಾಗಿದೆ. ನಾವಾತ್ಮರು ಎಲ್ಲಿ ವಾಸಿಸುವವರು, ನಂತರ ಹೇಗೆ ಪಾತ್ರವನ್ನು ಅಭಿನಯಿಸಲು ಬರುತ್ತೇವೆ?
ಎಷ್ಟು ಶ್ರೇಷ್ಠರಾಗಿದ್ದವರು, ನಂತರ ಹೇಗೆ ಕನಿಷ್ಠದಲ್ಲಿ ಬರುತ್ತೇವೆ, ನಂತರ ರಾವಣನ ರಾಜ್ಯವು ಯಾವಾಗ ಪ್ರಾರಂಭವಾಗುತ್ತದೆ? ಈಗ ಇದು ಬುದ್ಧಿಯಲ್ಲಿ ಬಂದಿದೆ. ಭಕ್ತಿ ಮತ್ತು ಜ್ಞಾನದಲ್ಲಿ ರಾತ್ರಿ ಹಗಲಿನ ಅಂತರವಿದೆ. ಪ್ರಾರಂಭದಿಂದ ಯಾರು ಭಕ್ತಿ ಮಾಡಿದ್ದರೂ ನೀವು ಹೇಳುತ್ತೀರಿ, ಮೊಟ್ಟ ಮೊದಲು ನಾವು ಬಂದಾಗ ಬಹಳ ಸುಖವನ್ನು ನೋಡಿದ್ದೆವು, ನಂತರ ನಾವೇ ಭಕ್ತಿ ಮಾಡಲು ಪ್ರಾರಂಭಿಸಿದೆವು. ಪೂಜ್ಯ ಮತ್ತು ಪೂಜಾರಿಗಳಾಗುವುದರಲ್ಲಿ ರಾತ್ರಿ ಹಗಲಿನ ಅಂತರವಿದೆ. ನಿಮ್ಮ ಬಳಿ ಈಗ ಎಷ್ಟೊಂದು ಜ್ಞಾನವಿದೆ. ಖುಷಿಯಾಗಿ ಇರಬೇಕಲ್ಲವೇ? ಹೇಗೆ ನಾವು 84 ಜನ್ಮಗಳ ಚಕ್ರವನ್ನು ಸುತ್ತಿದ್ದೆವು. 84 ಜನ್ಮವೆಲ್ಲಿ, 84 ಲಕ್ಷ ಜನ್ಮವೆಲ್ಲಿ? ಇಷ್ಟು ಚಿಕ್ಕ ಮಾತು ಸಹ ಯಾರ ಗಮನದಲ್ಲೂ ಬರುವುದಿಲ್ಲ. ಲಕ್ಷಾಂತರ ವರ್ಷಗಳ ಹೋಲಿಕೆಯಲ್ಲಿ ಇದು ಒಂದೆರಡು ದಿನಗಳಿಗೆ ಸಮಾನವಾಗಿದೆ. ಒಳ್ಳೊಳ್ಳೆಯ ಮಕ್ಕಳ ಬುದ್ಧಿಯಲ್ಲಿ ಈ ಚಕ್ರವು ತಿರುಗುತ್ತಿರುತ್ತದೆ. ಆದ್ದರಿಂದ ಸ್ವದರ್ಶನ ಚಕ್ರಧಾರಿ ಎಂದು ಕರೆಯಲಾಗುತ್ತದೆ. ಸತ್ಯಯುಗದಲ್ಲಿ ಈ ಜ್ಞಾನವಿರುವುದಿಲ್ಲ. ಸ್ವರ್ಗದ ಮಹಿಮೆಯನ್ನ ಎಷ್ಟೊಂದು ವರ್ಣಿಸುತ್ತಾರೆ. ಆಗ ಭಾರತ ಮಾತ್ರವೇ ಇತ್ತು, ಮತ್ತೇನಿತ್ತು? ಅದು ಆಗಿಯೇ ಆಗುತ್ತದೆ. ಪ್ರಪಂಚದಲ್ಲಿದ್ದು ನೋಡಿದರೆ ಏನೂ ತಿಳಿಯುವುದಿಲ್ಲ. ಸಾಕ್ಷಾತ್ಕಾರವೂ ಆಗುತ್ತದೆ. ನಿಮಗೆ ಈ ಹಳೆಯ ಪ್ರಪಂಚವು ಸಮಾಪ್ತಿಯಾಗಿ ನಾವು ನಂಬರ್ವಾರಾಗಿ ಹೊಸ ಪ್ರಪಂಚದಲ್ಲಿ ಬರುತ್ತೇವೆಂದು ತಿಳಿದುಕೊಂಡಿದ್ದೀರಿ. ಆತ್ಮವು ಪಾತ್ರವನ್ನು ಅಭಿನಯಿಸಲು ಹೇಗೆ ಬರುತ್ತವೆ ಎಂದು ತಿಳಿದುಕೊಂಡು ಬಿಟ್ಟಿದ್ದೀರಿ. ನಾಟಕದಲ್ಲಿ ತೋರಿಸಿರುವಂತೆ ಆತ್ಮಗಳೇನು ಮೇಲಿಂದ ಇಳಿದು ಬರುವುದಿಲ್ಲ. ಆತ್ಮನನ್ನು ಈ ಕಣ್ಗಳಿಂದ ನೋಡಲು ಸಾಧ್ಯವಿಲ್ಲ. ಆದರೆ ಆತ್ಮವು ಹೇಗೆ ಬರುತ್ತದೆ? ಇಷ್ಟು ಚಿಕ್ಕ ಶರೀರದಲ್ಲಿ ಪ್ರವೇಶಿಸುತ್ತದೆ. ಇದು ಬಹಳ ಅದ್ಭುತವಾದ ಆಟವಾಗಿದೆ. ಇದು ಈಶ್ವರೀಯ ವಿದ್ಯೆಯಾಗಿದೆ. ಇಲ್ಲಿ ಹಗಲು ರಾತ್ರಿ ವಿಚಾರ ನಡೆಯುತ್ತಿರಬೇಕು. ನಾವು ಒಮ್ಮೆ ನೋಡಿದ ನಂತರ ಹೇಗೆ ವರ್ಣನೆ ಮಾಡುತ್ತೇವೆಯೋ ಹಾಗೆಯೇ ನಾವು ಇದನ್ನು ತಿಳಿದುಕೊಂಡಿದ್ದೇವೆ. ಮೊದಲೆಲ್ಲ ಜಾದೂ ಮಾಡುವವರು ಬಹಳಷ್ಟು ವಸ್ತುಗಳನ್ನು ತೆಗೆದು ತೋರಿಸುತ್ತಿದ್ದರು. ತಂದೆಗೂ ಸಹ ಜಾದೂಗರ್, ಸೌದಾಗರ್, ರತ್ನಾಗರೆಂದು ಹೇಳುತ್ತಾರಲ್ಲವೇ? ಆತ್ಮನಲ್ಲಿಯೇ ಎಲ್ಲ ಜ್ಞಾನವೂ ನಿಲ್ಲುತ್ತದೆ. ಆತ್ಮವೇ ಜ್ಞಾನ ಸಾಗರನಾಗುತ್ತದೆ. ಪರಮಾತ್ಮನಿಗೂ ಜ್ಞಾನಸಾಗರನೆಂದು ಹೇಳುತ್ತಾರೆ. ಆದರೆ ಅವರಲ್ಲಿ ಯಾವ ಜ್ಞಾನವಿದೆ? ಅವರು ಯಾರು? ಅವರು ಹೇಗೆ ಜಾದೂಗಾರಾಗಿದ್ದಾರೆ? ಇದು ಮೊದಲು ಯಾರಿಗೂ ಗೊತ್ತಿರಲಿಲ್ಲ. ನಿಮಗೂ ಸಹ ಮುಂಚೆ ತಿಳಿದಿರಲಿಲ್ಲ. ಈಗ ತಂದೆಯು ಬಂದು ದೇವತೆಗಳನ್ನಾಗಿ ಮಾಡುತ್ತಾರೆ ಅಂದಾಗ ಆಂತರ್ಯದಲ್ಲಿ ಎಷ್ಟೊಂದು ಖುಷಿಯಾಗಬೇಕು. ಒಬ್ಬ ತಂದೆಯೇ ಜ್ಞಾನಪೂರ್ಣನಾಗಿದ್ದಾರೆ, ನಮಗೆ ಓದಿಸುತ್ತಲೂ ಇದ್ದಾರೆ. ಇದನ್ನು ನೀವು ಮಕ್ಕಳು ಮಾತ್ರ ತಿಳಿದುಕೊಂಡಿದ್ದೀರಿ. ಇದನ್ನು ಹಗಲು ರಾತ್ರಿ ಆಂತರ್ಯದಲ್ಲಿ ಸ್ಮರಣೆ ಮಾಡಬೇಕು. ಈ ಬೇಹದಿನ ನಾಟಕವನ್ನು ಒಬ್ಬ ತಂದೆಯೇ ತಿಳಿಸುತ್ತಾರೆ, ಬೇರೆ ಯಾರೂ ಹೇಳಲಾಗುವುದಿಲ್ಲ.
ತಂದೆಯು ಅದನ್ನೆಲ್ಲ ನೋಡಿದ್ದಾರೇನು? ಆದರೆ ಅವರಲ್ಲಿ ಪೂರ್ಣ ಜ್ಞಾನವಿದೆ. ತಂದೆಯು ತಿಳಿಸುತ್ತಾರೆ, ನಾನು ಸತ್ಯತ್ರೇತಾಯುಗದಲ್ಲಿ ಬರುವುದಿಲ್ಲ, ಆದರೆ ಸಂಪೂರ್ಣ ಜ್ಞಾನವನ್ನು ತಿಳಿಸುತ್ತೇನೆ. ಆಶ್ಚರ್ಯವಾಗುತ್ತದೆಯಲ್ಲವೇ? ಯಾರು ಎಂದೂ ಪಾತ್ರವೇ ಮಾಡಿರುವುದಿಲ್ಲ, ಅವರು ಹೇಗೆ ತಿಳಿಸುತ್ತಾರೆ? ತಂದೆಯು ತಿಳಿಸುತ್ತಾರೆ, ನಾನು ಏನನ್ನೂ ನೋಡಿಲ್ಲ, ಸತ್ಯತ್ರೇತ ಯುಗದಲ್ಲಿಯೂ ಬರುವುದಿಲ್ಲ, ಆದರೆ ನನ್ನಲ್ಲಿ ಎಷ್ಟೊಂದು ಒಳ್ಳೆಯ ಜ್ಞಾನವಿದೆ. ನಾನು ಒಮ್ಮೆ ಮಾತ್ರ ಬಂದು ನಿಮಗೆ ಜ್ಞಾನ ಹೇಳುತ್ತೇನೆ. ನೀವು ಪಾತ್ರವನ್ನು ಅಭಿನಯಿಸಿದ್ದೀರಿ, ಆದರೂ ನೀವು ತಿಳಿದುಕೊಂಡಿಲ್ಲ. ಆದರೆ ಯಾರು ಪಾತ್ರವನ್ನು ಅಭಿನಯಿಸಿಲ್ಲ ಅವರು ಎಲ್ಲವನ್ನ ತಿಳಿದುಕೊಂಡಿದ್ದಾರೆ, ಹೇಳುತ್ತಾರೆ. ಆಶ್ಚರ್ಯವಲ್ಲವೇ? ನಾವು ಪಾತ್ರಧಾರಿಗಳಾಗಿದ್ದು ನಾವೇನನ್ನೂ ತಿಳಿದುಕೊಂಡಿಲ್ಲ. ತಂದೆಯಲ್ಲಿ ಎಷ್ಟೊಂದು ಜ್ಞಾನವಿದೆ. ತಂದೆಯು ತಿಳಿಸುತ್ತಾರೆ, ನಾನು ಅನುಭವವನ್ನು ತಿಳಿಸಲು ಸತ್ಯ ತ್ರೇತಾಯುಗದಲ್ಲೇನಾದರೂ ಬರುತ್ತೇನೆಯೇ? ನಾಟಕದ ಅನುಸಾರ ನೋಡದೆ ಅನುಭವ ಮಾಡದೆ ಎಲ್ಲ ಜ್ಞಾನವನ್ನು ಕೊಡುತ್ತೇನೆ. ಆದರೆ ಆಶ್ಚರ್ಯವೇನೆಂದರೆ ನಾನು ಪಾತ್ರವನ್ನು ಅಭಿನಯಿಸಲು ಬರುವುದೇ ಇಲ್ಲ. ಆದರೆ ನಿಮಗೆ ಎಲ್ಲ ಪಾತ್ರವನ್ನು ತಿಳಿಸುತ್ತೇನೆ. ಆದ್ದರಿಂದಲೇ ನನ್ನನ್ನು ಜ್ಞಾನಪೂರ್ಣನೆಂದು ಕರೆಯುತ್ತಾರೆ. ಅಂದಾಗ ತಂದೆಯು ತಿಳಿಸುತ್ತಾರೆ, ಈಗ ಮಧುರಾತಿ ಮಧುರ ಮಕ್ಕಳು ಉನ್ನತಿಯನ್ನ ಮಾಡಿಕೊಳ್ಳಬೇಕಾದರೆ ತಮ್ಮನ್ನ ಆತ್ಮನೆಂದು ತಿಳಿಯಿರಿ. ಇದು ಆಟವಾಗಿದೆ. ನೀವು ನಂತರವೂ ಇಂತಹ ಆಟವನ್ನೇ ಆಡುತ್ತೀರಿ. ದೇವಿ ದೇವತೆಗಳಾಗುತ್ತೀರಿ. ನಂತರ ಅಂತ್ಯದಲ್ಲಿ ಚಕ್ರ ಸುತ್ತಿಕೊಂಡು ಮನುಷ್ಯರಾಗುತ್ತೀರಿ. ಆಶ್ಚರ್ಯ ಪಡಬೇಕಲ್ಲವೇ? ತಂದೆಗೆ ಇದೆಲ್ಲ ಜ್ಞಾನವು ಎಲ್ಲಿಂದ ಬಂದಿತು? ಅವರಿಗೆ ಯಾರೂ ಸಹ ಗುರುಗಳಿಲ್ಲ. ನಾಟಕದ ಅನುಸಾರವಾಗಿ ಮೊದಲಿನಿಂದಲೇ ಅವರು ಈ ಪಾತ್ರವನ್ನು ಅಭಿನಯಿಸುವುದು ನೋಂದಾವಣೆಯಾಗಿದೆ. ಇದನ್ನ ವಿಧಿ ಅಥವಾ ಈಶ್ವರನ ಆಟವೆಂದು ಹೇಳಬಹುದಾಗಿದೆ. ಪ್ರತಿಯೊಂದು ಮಾತು ಅದ್ಭುತವಾಗಿದೆ. ತಂದೆಯು ಕುಳಿತು ಹೊಸ ಹೊಸ ಮಾತುಗಳನ್ನು ತಿಳಿಸುತ್ತಾರೆ. ಇಂತಹ ತಂದೆಯನ್ನ ಎಷ್ಟೊಂದು ನೆನಪು ಮಾಡಬೇಕು. 84 ಜನ್ಮದ ಚಕ್ರವನ್ನು ನೆನಪು ಮಾಡಬೇಕು. ಈ ಎಲ್ಲ ರಹಸ್ಯವನ್ನು ತಂದೆಯೇ ತಿಳಿಸಿದ್ದಾರೆ. ವಿರಾಟ ರೂಪದ ಚಿತ್ರವು ಎಷ್ಟು ಚೆನ್ನಾಗಿದೆ. ಲಕ್ಷ್ಮೀನಾರಾಯಣರ ಅಥವಾ ವಿಷ್ಣುವಿನ ಚಿತ್ರವನ್ನು ಮಾಡುತ್ತಾರೆ. ನಾವು ಹೇಗೆ 84 ಜನ್ಮಗಳನ್ನು ತೆಗೆದುಕೊಂಡು ಬಂದಿದ್ದೇವೆಂದು ತೋರಿಸುತ್ತಾರೆ. ನಾವೇ ದೇವತಾ, ನಂತರ ಕ್ಷತ್ರಿಯ, ವೈಶ್ಯ, ಶೂದ್ರ, ಹೀಗೆ ಸ್ಮರಿಸಲು ಕಷ್ಟವೇ? ತಂದೆಯು ಜ್ಞಾನಪೂರ್ಣನಾಗಿದ್ದಾರೆ. ಅವರು ಯಾರಿಂದಲಾದರೂ ಓದುತ್ತಾರೆಯೇ? ಶಾಸ್ತ್ರ ಮೊದಲಾದವುಗಳನ್ನು ಓದಿಲ್ಲ. ಏನೂ ಓದದೆ ಗುರುಗಳನ್ನು ಮಾಡಿಕೊಳ್ಳದೆ ಇಷ್ಟೆಲ್ಲ ಜ್ಞಾನವನ್ನು ಕುಳಿತು ಹೇಳುವುದು ಎಂದಾದರೂ ನೋಡಿದ್ದೀರಾ? ತಂದೆಯು ಎಷ್ಟೊಂದು ಮಧುರರಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಕೆಲವರು ಕೆಲವರನ್ನ ಮಧುರರೆಂದು ತಿಳಿಯುತ್ತಾರೆ. ಯಾರಿಗೆ ಯಾರು ಇಷ್ಟವೋ ಅವರನ್ನೇ ಪೂಜಿಸುತ್ತಾರೆ. ತಂದೆಯು ಕುಳಿತು ಎಲ್ಲ ರಹಸ್ಯಗಳನ್ನು ತಿಳಿಸುತ್ತಾರೆ. ಆತ್ಮವೇ ಆನಂದ ಸ್ವರೂಪವಾಗಿದೆ, ಮತ್ತೆ ಆತ್ಮವೇ ದುಃಖ ರೂಪ ಅಪವಿತ್ರವಾಗಿ ಬಿಡುತ್ತದೆ.
ಭಕ್ತಿ ಮಾರ್ಗದಲ್ಲಿ ನೀವು ಏನನ್ನೂ ತಿಳಿದುಕೊಂಡಿರಲಿಲ್ಲ. ನನ್ನ ಮಹಿಮೆ ಎಷ್ಟೊಂದು ಮಾಡುತ್ತಿದ್ದೀರಿ, ಆದರೆ ಏನನ್ನೂ ತಿಳಿದುಕೊಂಡಿರಲಿಲ್ಲ. ಇದು ಸಹ ಎಷ್ಟೊಂದು ವಿಚಿತ್ರವಾದ ಆಟವಾಗಿದೆ. ಈ ಎಲ್ಲ ಆಟವನ್ನು ತಂದೆಯು ತಿಳಿಸಿದ್ದಾರೆ. ಇಷ್ಟೊಂದು ಚಿತ್ರ, ಏಣಿ ಮೊದಲಾದವುಗಳನ್ನು ಎಂದೂ ನೋಡಿರಲಿಲ್ಲ. ಈಗ ನೋಡುತ್ತಾ ಕೇಳುತ್ತೇವೆಂದಾಗ ಈ ಜ್ಞಾನವು ಯಥಾರ್ಥವಾಗಿದೆ ಎಂದು ಹೇಳುತ್ತಾರೆ. ಆದರೆ ಕಾಮ ಮಹಾಶತ್ರುವಾಗಿದೆ. ಇದನ್ನು ಗೆಲ್ಲಬೇಕು. ಇದನ್ನು ಕೇಳಿ ನಿರುತ್ಸಾಹಿಗಳಾಗಿ ಬಿಡುತ್ತಾರೆ. ನೀವು ಎಷ್ಟೇ ಹೇಳಿದರೂ ತಿಳಿದುಕೊಳ್ಳುವುದಿಲ್ಲ. ಎಷ್ಟೊಂದು ಕಷ್ಟವಾಗುತ್ತದೆ. ಇದನ್ನು ಸಹ ತಿಳಿದುಕೊಂಡಿದ್ದೀರಿ. ಕಲ್ಪದ ಮೊದಲು ಯಾರು ತಿಳಿದುಕೊಂಡಿದ್ದರೋ ಅವರೇ ತಿಳಿದುಕೊಳ್ಳುತ್ತಾರೆ. ಯಾರು ದೈವಿ ಪರಿವಾರದವರಾಗಿರುತ್ತಾರೆಯೋ ಅವರೇ ಧಾರಣೆಯನ್ನು ಮಾಡಿಕೊಳ್ಳುತ್ತಾರೆ. ನಿಮಗೆ ತಿಳಿದಿದೆ, ನಾವು ಶ್ರೀಮತದಂತೆ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತೇವೆ. ತಂದೆಯ ಆದೇಶವಾಗಿದೆ, ಅನ್ಯರನ್ನ ತಮ್ಮ ಸಮಾನ ಮಾಡಿಕೊಳ್ಳಿ. ತಂದೆಯು ಎಲ್ಲ ಜ್ಞಾನವನ್ನು ತಿಳಿಸುತ್ತಾರೆ, ನೀವು ಸಹ ಕೇಳುತ್ತಿದ್ದೀರಿ. ಅಂದಾಗ ಅವಶ್ಯವಾಗಿ ಈ ಶಿವತಂದೆಯ ರಥವು ಹೇಳಲು ಸಾಧ್ಯವಿದೆ. ಅವಶ್ಯವಾಗಿ ಈ ಶಿವತಂದೆಯ ರಥವೋ ಜ್ಞಾನವನ್ನು ಹೇಳಲು ಸಾಧ್ಯವಿದೆ. ಆದರೆ ತಮ್ಮನ್ನು ಗುಪ್ತ ಮಾಡಿಕೊಂಡಿದ್ದಾರೆ. ಮನುಷ್ಯರಿಗೆಂದಿಗೂ ಭಗವಂತ ಎಂದು ಹೇಳಲಾಗದು. ಜ್ಞಾನವು ಬೀಜವಾಗಿದೆ. ಬೀಜರೂಪ ತಂದೆಯು ಕುಳಿತು ನಿಮಗೆ ಜ್ಞಾನವನ್ನು ಕೊಡುತ್ತಿದ್ದಾರೆ. ಬೀಜವೇ ಜ್ಞಾನ ಸಂಪನ್ನವಾಗಿದೆಯಲ್ಲವೇ? ಆ ಜಡ ಬೀಜ ಏನನ್ನೂ ವರ್ಣನೆ ಮಾಡಲಾಗುವುದಿಲ್ಲ. ನೀವು ವರ್ಣನೆ ಮಾಡುತ್ತೀರಿ. ಈ ಎಲ್ಲ ಮಾತುಗಳನ್ನು ತಿಳಿದುಕೊಳ್ಳಬಹುದು. ಈ ಬೇಹದಿನ ವೃಕ್ಷವನ್ನು ಯಾರೂ ತಿಳಿದುಕೊಂಡಿಲ್ಲ. ನೀವು ಅನನ್ಯ ಮಕ್ಕಳು, ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಂಡಿದ್ದೀರಿ. ತಂದೆಯು ತಿಳಿಸುತ್ತಾರೆ, ಮಾಯೆಯು ಬಹಳ ಶಕ್ತಿಶಾಲಿಯಾಗಿದೆ. ಅಲ್ಪ ಸ್ವಲ್ಪ ಸಹನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಎಷ್ಟೊಂದು ಕಠಿಣ ಕಠಿಣವಾದ ವಿಕಾರವಿದೆ. ಬಹಳ ಉತ್ತಮ ಸೇವೆ ಮಾಡುವವರಿಗೂ ನಡೆಯುತ್ತಾ ನಡೆಯುತ್ತಾ ಮಾಯೆಯ ಪೆಟ್ಟು ಬೀಳುತ್ತದೆ. ಆಗ ನಾವು ಬಿದ್ದು ಬಿಟ್ಟಿದ್ದೇವೆಂದು ಹೇಳುತ್ತಾರೆ. ಏಣಿಯನ್ನು ಹತ್ತುತ್ತಾ ಹತ್ತುತ್ತಾ ಕೆಳಗೆ ಬೀಳುತ್ತಾರೆ. ಆಗ ಮಾಡಿರುವ ಸಂಪಾದನೆಯೆಲ್ಲವೂ ಕಳೆದು ಹೋಗುತ್ತದೆ. ಶಿಕ್ಷೆಯಂತೂ ಅವಶ್ಯವಾಗಿ ಸಿಗುತ್ತದೆ. ತಂದೆಯೊಂದಿಗೆ ಪ್ರತಿಜ್ಞೆ ಮಾಡಿ ರಕ್ತದಿಂದಲೂ ಬರೆದುಕೊಟ್ಟು ನಂತರ ಬಿಟ್ಟು ಹೋಗುತ್ತಾರೆ. ತಂದೆಯು ಪಕ್ಕಾ ಮಾಡಲು ನೋಡುತ್ತಾರೆ. ಇಷ್ಟೆಲ್ಲ ಉಪಾಯಗಳನ್ನು ಮಾಡುತ್ತಿದ್ದರೂ ಆ ಪ್ರಪಂಚದ ಕಡೆಗೆ ಹೊರಟು ಹೋಗುತ್ತಾರೆ. ಎಷ್ಟೊಂದು ಸಹಜವಾಗಿ ತಿಳಿಸುತ್ತಾರೆ. ಪಾತ್ರಧಾರಿಗಳಿಗೆ ತಮ್ಮ ಪಾತ್ರವನ್ನೇ ಸ್ಮರಿಸಬೇಕಾಗುತ್ತದೆ. ತಮ್ಮ ಪಾತ್ರವನ್ನು ಯಾರಾದರೂ ಮರೆಯುತ್ತಾರೇನು? ತಂದೆಯು ಪ್ರತಿನಿತ್ಯ ಭಿನ್ನ ಭಿನ್ನ ಪ್ರಕಾರವಾಗಿ ತಿಳಿಸುತ್ತಿರುತ್ತಾರೆ. ನೀವು ಸಹ ಬಹಳ ಜನರಿಗೆ ತಿಳಿಸುತ್ತೀರಿ. ಆದರೂ ಸಹ ನಾವು ತಂದೆಯ ಸನ್ಮುಖದಲ್ಲಿ ಹೋಗಬೇಕೆಂದು ಹೇಳುತ್ತಾರೆ. ತಂದೆಗೂ ಆಶ್ಚರ್ಯವಾಗುತ್ತದೆ. ತಂದೆಯು ಪ್ರತಿನಿತ್ಯ ಮುರುಳಿಯನ್ನು ನುಡಿಸುತ್ತಾರೆ. ಅವರು ನಿರಾಕಾರನಾಗಿದ್ದಾರೆ. ಅವರಿಗೆ ನಾಮ ರೂಪ ದೇಶ ಕಾಲ ಇಲ್ಲದ ಪಕ್ಷದಲ್ಲಿ ಜ್ಞಾನವನ್ನು ಹೇಗೆ ತಿಳಿಸಲು ಸಾಧ್ಯ? ಆಶ್ಚರ್ಯಪಡುತ್ತಾರೆ ಮತ್ತೆ ಪಕ್ಕ ಆಗಿ ಬರುತ್ತಾರೆ. ಮನಸ್ಸಾಗುತ್ತದೆ, ಇಂತಹ ತಂದೆಯು ಆಸ್ತಿ ಕೊಡಲು ಬಂದಿದ್ದಾರೆ, ಅವರೊಂದಿಗೆ ಮಿಲನ ಮಾಡೋಣವೆಂದು ಬರುತ್ತಾರೆ. ಈ ಪರಿಚಯದೊಂದಿಗೆ ಬಂದು ಮಿಲನ ಮಾಡಿದರೆ ತಂದೆಯಿಂದ ಜ್ಞಾನರತ್ನಗಳ ಧಾರಣೆಯಾಗಲು ಸಾಧ್ಯವಾಗುತ್ತದೆ. ಶ್ರೀಮತವನ್ನು ಪರಿಪಾಲಿಸಬೇಕಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನವನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಖುಷಿಯಲ್ಲಿ ಗದ್ಗದಿತರಾಗಬೇಕು. ಅದ್ಭುತವಾದ ಜ್ಞಾನ ಹಾಗೂ ಜ್ಞಾನದಾತನನ್ನು ಸ್ಮರಿಸುತ್ತಾ ಜ್ಞಾನದ ನೃತ್ಯ ಮಾಡಬೇಕು. ಸೆಕೆಂಡ್ ಪಾಯಿಂಟ್, ತಮ್ಮ ಪಾತ್ರವನ್ನಷ್ಟೇ ಸ್ಮರಣೆ ಮಾಡಬೇಕು, ಅನ್ಯರ ಪಾತ್ರವನ್ನು ನೋಡಬಾರದು. ಮಾಯೆಯು ಬಹಳ ಶಕ್ತಿಶಾಲಿಯಾಗಿದೆ, ಆದ್ದರಿಂದ ಎಚ್ಚರಿಕೆಯಿಂದ ಇರಬೇಕು. ತಮ್ಮ ಉನ್ನತಿಯಲ್ಲಿ ತೊಡಗಿರಬೇಕು, ಸೇವೆಯಲ್ಲಿ ಆಸಕ್ತಿಯನ್ನು ಇಟ್ಟುಕೊಳ್ಳಬೇಕು. ಇಂದಿನ ವರದಾನ, ಒಳ್ಳೆಯದರ ಮೇಲೆ ಪ್ರಭಾವಿತರಾಗುವ ಬದಲು ಅದನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳುವಂತಹ ಪರಮಾತ್ಮನ ಸ್ನೇಹಿ ಭವ. ವರದಾನದ ವಿಶ್ಲೇಷಣೆ: ಪರಮಾತ್ಮನ ಸ್ನೇಹಿಗಳಾಗಬೇಕಾದರೆ ದೇಹಾಭಿಮಾನದ ಅಡೆತಡೆಗಳನ್ನು ಚೆಕ್ ಮಾಡಿಕೊಳ್ಳಿ. ಎಷ್ಟೊಂದು ಮಕ್ಕಳು ಹೇಳುತ್ತಾರೆ, ಇವರು ಬಹಳ ಒಳ್ಳೆಯವರು, ಆದ್ದರಿಂದ ಸ್ವಲ್ಪ ಇವರ ಮೇಲೆ ದಯೆ ಬರುತ್ತದೆ. ಕೆಲವರು ಕೆಲವರ ಶರೀರದ ಮೇಲೆ ಸೆಳೆತವಿಟ್ಟುಕೊಳ್ಳುತ್ತಾರೆ, ಕೆಲವರಿಗೆ ಕೆಲವರ ಗುಣ ಅಥವಾ ವಿಶೇಷತೆಗಳೊಂದಿಗೆ ಸೆಳೆತವಿರುತ್ತದೆ. ಆದರೆ ಈ ವಿಶೇಷತೆ ಅಥವಾ ಗುಣ ಕೊಟ್ಟವರು ಯಾರು? ಕೆಲವರು ಒಳ್ಳೆಯವರಾಗಿದ್ದಾರೆ, ಅವರ ಒಳ್ಳೆತನವನ್ನು ಬಲೆ ಧಾರಣೆ ಮಾಡಿಕೊಳ್ಳಿ, ಆದರೆ ಅವರ ಒಳ್ಳೆಯದರ ಮೇಲೆ ಪ್ರಭಾವಿತರಾಗಬೇಡಿ. ನ್ಯಾರ ಮತ್ತು ತಂದೆಗೂ ಪ್ಯಾರ ಆಗಿರಿ, ಅಂದರೆ ಎಲ್ಲದರಿಂದ ಭಿನ್ನ, ತಂದೆಗೆ ಪ್ರಿಯರಾಗಿರಿ. ಈ ರೀತಿ ಪ್ಯಾರೆ ಅರ್ಥಾತ್ ಪರಮಾತ್ಮನ ಸ್ನೇಹಿ ಮಕ್ಕಳು ಸದಾ ಸುರಕ್ಷಿತರಾಗಿರುತ್ತಾರೆ. ಇಂದಿನ ಸ್ಲೋಗನ್, ಸೈಲೆನ್ಸ್ನ ಶಕ್ತಿ ಇಮರ್ಜ್ ಮಾಡಿಕೊಳ್ಳಿ, ಆಗ ಸೇವೆಯ ವೇಗ ತೀವ್ರವಾಗಿ ಬಿಡುತ್ತದೆ. ಒಳ್ಳೆಯದು. ಓಂ ಶಾಂತಿ.